ಮಾಲೂರಿನ ಸಮಸ್ಯೆಗಳ ಬಗ್ಗೆ ತುಂಬ ಚರ್ಚೆ ಆಗ್ತಿತ್ತು ಸಾಮಾಜಿಕ ಜಾಲತಾಣದಲ್ಲಿ. ಅಧಿಕಾರಿಗಳ ಗಮನಕ್ಕೂ ಇದನ್ನು 3-4 ಬಾರಿ ಕೊಂಡೊಯ್ದಿದ್ದು ಅವರು ವಿಫಲರಾಗಿದ್ದಾರೆ. ಮಾಲೂರಿನಲ್ಲಿ ಎಲ್ಲಂದ್ರಲ್ಲಿ ಕಸದ ಸಮಸ್ಯೆ ತುಂಬ ಬಿಗಡಾಯಿಸಿದೆ. ಯಾವುದೇ ಮೋರಿಗಳು ಮೊದಲು ಕ್ಲೀನ್ ಇಲ್ಲ, ರಸ್ತೆ ಮೇಲೆ ನೀರು ಬರ್ತಿದೆ, ಮೋರಿ ನೀರುಗಳೆಲ್ಲ. ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಕಸಗಳು ಸಮೇತ ಮೋರಿಯಲ್ಲಿ ಹೊಡ್ಕೊಂಡು ಬಂದು ರೋಡ್ ಮೇಲೆ ನಿಂತಿದೆ. ಬೇಜವಾಬ್ದಾರಿತನದಿಂದ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ. 3-4 ಬಾರಿ ಅವ್ರ ಗಮನಕ್ಕೆ ತಂದಿದ್ದೀವಿ, ಅವ್ರಿಗೆ ಟ್ಯಾಗ್ ಮಾಡಿದ್ದೀವಿ, ಪ್ರತಿಯೊಂದನ್ನು ಸಮಸ್ಯೆಗಳನ್ನ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಆದರೆ ಏಕೋ ಏನೋ ಗೊತ್ತಿಲ್ಲ, ಅವ್ರ ದಪ್ಪ ಚರ್ಮ ಏನೋ ನಮಗೆ ಅದು ಅರ್ಥ ಆಗ್ತಾ ಇಲ್ಲ. ಶೋಚನೀಯವಾಗಿದೆ ಜನರ ಪರಿಸ್ಥಿತಿ. ಕಾಲರ, ಮಲೇರಿಯಾ, ಸಾಂಕ್ರಾಮಿಕ ರೋಗಗಳು ಹರಡೋಕ್ಕಿಂತ ಮುಂಚೆ ಎಚ್ಚೆತ್ತು ಈ ರೀತಿ ಕಸ ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕಾಗಿದೆ. ಎಲ್ಲಂದ್ರಲ್ಲಿ, ಒಂದು ಕಡೆ ಅಲ್ಲ. ನೀವು ತಗೊಳ್ಳಿ, ಪಟಾಲಮ್ಮನ ದೇವಸ್ಥಾನದ ಹತ್ರ ತಗೊಳ್ಳಿ, ಸಪ್ಲಮ್ಮನ ದೇವಸ್ಥಾನದ ಹತ್ರ ತಗೊಳ್ಳಿ, ಪೊಲೀಸ್ ಸ್ಟೇಷನ್ ಮುಂಭಾಗ ತಗೊಳ್ಳಿ, ಕ್ರೀಡಾಂಗಣದ ಹತ್ರ ತಗೊಳ್ಳಿ, ಎಲ್ಲಂದ್ರಲ್ಲಿ ಯಾಕೆ ಇದು 20 ವರ್ಷ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಈ ಮಾಲೂರು ತಾಲೂಕಿನಲ್ಲಿ, ಮಾಲೂರು ಟೌನ್ನಲ್ಲಿ ಈ ಸಮಸ್ಯೆ ಇರಲಿಲ್ಲ. 20 ವರ್ಷದಿಂದ ಮಹನೀಯರಂತ ಪುರಸಭಾ ಸದಸ್ಯರು ಆಳ್ಕೊಂಡ್ಬಂದ್ರು. 20 ವರ್ಷದಿಂದ, 15 ವರ್ಷದಿಂದ ಇದು ಬಿಗಡಾಯಿಸ್ತಾ ಇದೆ. ಅಧಿಕಾರಿಗಳು ಕೆಲಸ ಮಾಡ್ತಾರೆ. 200 ಜನ ಪೌರ ಕಾರ್ಮಿಕರಿದ್ದಾರೆ. ವಾರಕ್ಕೆ ಒಂದು ವಾರ್ಡ್ನಂತೆ, ಪ್ರತಿ ವಾರ್ಡ್ ವಾರಕ್ಕೆ ಒಂದರಂತೆ ಅದನ್ನು 23 ವಾರಕ್ಕೆ 23 ವಾರ್ಡ್ ಸರೋಗ್ಬಿಡುತ್ತೆ. ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು. ನಾವು ಸುಮಾರು ಸಲ ಮುಖ್ಯಾಧಿಕಾರಿಗಳಿಗೆ ಹೇಳಿರ್ಬೋದು, ಯಾರಿಗಾದ್ರೂ ಹೇಳೋ ಜನಪ್ರತಿನಿಧಿಗಳನ್ನು ಕೂಡ ನಾವು ಕೇಳಿದ್ವಿ, ಯಾಕೆ ಈ ರೀತಿ ಸಮಸ್ಯೆ ಬಿಗಡಾಯಿಸ್ತೀವಿ, ಯಾರಿಗೂ ಇದಿಲ್ಲ. ಪ್ರತಿ ವಾರ್ಡ್ನಲ್ಲಿ ಪ್ರತಿ ವಾರ್ಡ್ ಕಾರ್ಯಾಚರಣೆ ಅಂತ ಇಟ್ಕೊಂಡು ಪ್ರತಿ ವಾರ್ಡ್ನಲ್ಲೂ ಕಾಲುವೆಗಳು ಮತ್ತು ಕಸ ಸಮಸ್ಯೆ ನಿವಾರಣೆ ಮಾಡಿದ್ರೆ ಜನರಲ್ಲೂ ನಾವೊಂದು ಅವೇರ್ನೆಸ್ ಹೇಳ್ಬೇಕಾಗುತ್ತೆ. ಜನರು ರೋಡ್ ಕಸ ಸುರಿಬೇಡಿ ಅಂತ ನಾವು ತುಂಬ ಸಲ ಹೇಳಿದ್ದೀವಿ. ಈಗ ಜನನೂ ಅವೇರ್ನೆಸ್ ಆಗ್ತಾ ಇದ್ದಾರೆ, ಅವರು ತಂದು ಕಸ ಸುರಿತಲ್ಲ. ಆದರೆ ಈ ಕಸ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಎಲ್ಲಿ ಕ್ಲೀನ್ ಮಾಡ್ತಾರೆ, ತಗೊಂಬಂದು ಒಂದು ಕಡೆ ರಾಶಿ ಮಾಡ್ತಾರೆ, ಉಡ್ಡೆ ಮಾಡ್ತಾರೆ, ಯಾರಾದರೂ ಎತ್ತೋದಿಲ್ಲ, 3 ದಿನ ಆದರೂ ಎತ್ತೋದಿಲ್ಲ. ಅದೇನಾಗುತ್ತೆ, ಕೊಳತು ನಾರಿ ಗಬ್ಬುನಾಟ ಆಗಿ ಎಲ್ಲ ಕಾಲರ ಮಲೇರಿಯಾಗಳೆಲ್ಲ ಬಂದು ಸಾಯ್ತಾ ಇದ್ದಾರೆ. ಅದೇನು ಅಧಿಕಾರಿಗಳು ಬೇಜವಾಬ್ದಾರಿತನದೋ ಗೊತ್ತಿಲ್ಲ. ಎರಡನೇದು ಮಾಲೂರು ತುಂಬ ಧೂಳು. ಧೂಳಕ್ಕೆ ಕಾರಣ ಏನು ಅಂದರೆ ಡ್ರೈನೇಜ್ ಪ್ರಾಬ್ಲಮ್. ಯಾವುದೇ ವಾರ್ಡಲ್ಲಿ ಹೋಗಿ, ಯಾವುದೇ ವಾರ್ಡು ನೀವೇ ಒಂದು ಖುದ್ದು ಪರಿಶೀಲನೆ ಮಾಡಿಬಿಡಿ, ಯಾವ ಮೋರಿ ಕರೆಕ್ಟ್ ಆಗಿದೆ, ಯಾವ ಮೋರಿ ಕರೆಕ್ಟ್ ಆಗಿಲ್ಲ ಅಂತ ಮುಖ್ಯಾಧಿಕಾರಿಗಳು ಸಮೇತವಾಗಿ ವಾರ್ಡ್ ಟ್ರಿಪ್ ಮಾಡಿ, ಟೂರ್ ಮಾಡಿ, ಒಂದು ಮಾಲೂರು ಟೌನ್ ಟೂರ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಆಗ ಏನು ಸಮಸ್ಯೆ ಇದೆ, ಏನು ಸಮಸ್ಯೆ ಯಾಕಿದೆ. 20 ವರ್ಷದಿಂದ ಜನ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಪ್ರತಿಯೊಂದು ಆಗ್ತಾ ಇದೆ, ಕೇಳ್ತಾ ಇದ್ದಾರೆ. ಅದರಲ್ಲೇ ನೀವು ಭರಿಸ್ತಾ ಇದ್ದೀರಾ, ಈ ದುಡ್ಡಿಗೆ ಭರಿಸ್ತಾ ಇದ್ದೀರಾ, ಕಸದ ದುಡ್ಡು ಭರಿಸ್ತಾ ಇದ್ದೀರಾ, ಎಲ್ಲ ಭರಿಸ್ತಾ ಇದ್ದೀರಾ ನೀವು. ಆದರೆ ಯಾಕೆ ಈ ಸಮಸ್ಯೆ ಕಾರಣ ಏನು?
ಈ ಸಮಸ್ಯೆಗೆ ಯಾಕೆ ನೀವು ಒತ್ತು ಕೊಡ್ತಾ ಇಲ್ಲ? ಯಾಕೆ ಅಧಿಕಾರಿಗಳು ಎಷ್ಟು ಸಲ ನೀವು ತಮಗೆ ಗಮನಕ್ಕೆ ತರಬೇಕು? ಇದೇ ರೀತಿಯಾದ ಜನ ದಂಗೆ ಏಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮಾಲೂರು ಟೌನ್ನಲ್ಲಿ. ನೀವು ಯಾವುದೇ ಮೋರಿ ತಗೊಳ್ಳಿ, ಟ್ರಾಫಿಕ್ ಸಮಸ್ಯೆ, ರೋಡ್ ಸಮಸ್ಯೆ, ಯಾಕೆ ಈ ಸಮಸ್ಯೆಗಳೆಲ್ಲ ಪುರಸಭೆಯಿಂದ ನಗರಸಭೆ ಅಪ್ಗ್ರೇಡ್ ಆಗ್ತಾ ಇದ್ರೆ? ಬೆಂಗಳೂರು ಪಕ್ಕದಲ್ಲಿ 40 ಕಿಲೋಮೀಟರ್ 45 ಕಿಲೋಮೀಟರ್ ನಾವಿದ್ದೀವಿ. ಬೇರೆ ವಾರ್ಡ್ಗಳಿಗೆ ಬರ್ತಾ ಇರ್ತಕ್ಕ, ಬೇರೆ ಊರುಗಳಲ್ಲಿ ಬೇರೆ ವಾರ್ಡ್ಗಳಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ ಏನು, ನಮ್ಮ ಮಾಲೂರಿನಲ್ಲಿ ಆಗ್ದಿರತಕ್ಕಂಥ ಕೆಲಸ ಏನು? ಅವ್ರಿಗೂ ಅನುದಾನ ಒಂದೇ, ನಮಗೂ ಅನುದಾನ ಒಂದೇ. ಸ್ಪೆಷಲ್ ಆಗಿ ಏನೋ ಒಂದು ಸ್ಪೆಷಲ್ ಫಂಡ್ಸ್ ಅಂತ ಅವ್ರು ತರ್ಬೋದು, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ನಡೀತಾ ಇದೆ ಈ ಮಾಲೂರಿನಲ್ಲಿ ಅನ್ನೋದು ಜನಕ್ಕೆ ಜಿಜ್ಞಾಸೆ ಉಂಟಾಗಿದೆ. ಕೇಳೋಂಥ ಪ್ರಶ್ನೆಗಳನ್ನ ಕೇಳೋಂತಂದ್ರೆ ಗಮನಿತ ಪ್ರಶ್ನೆಗಳಿಗೆ ತಾವು ಉತ್ತರನೇ ಇದು ಮಾಡ್ತಾ ಇಲ್ಲ. ಕೇಳಿದ್ರೆ ಅವ್ರನ್ನ ಒಂದು ಅಪಹಾಸ್ಯವಾಗಿ ಏನೋ ಬಿಡೋ, ಏನೋ ಇವ್ರು ಕೇಳ್ಕೊಳ್ತಾರೆ, ಏನೋ ಮಾಡ್ಕೊಳ್ತಾರೆ ಅಂತ. ಮುಂದಿನ ದಿನಗಳಲ್ಲಿ ಇದೆಲ್ಲ ಉಗ್ರ ಹೋರಾಟ ಆಗುವಂಥ ಮಟ್ಟದಲ್ಲಿ ನಡೀತಾ ಇದೆ. ತಾವು ದಯವಿಟ್ಟು ಎಚ್ಚೆತ್ಕೊಂಡು ಈ ನಗರ ಸಮಸ್ಯೆಗಳು ಏನಿದೆ, ಕಾಲುವೆ, ಕಸ, ಈ ಎರಡು ಮೈನು ಮಳೆಗಾಲ ಪ್ರಾರಂಭ ಆಗಿದೆ. ಆಲ್ರೆಡಿ ಎಲ್ಲಿ ನೋಡು ಗಬ್ಬುನಾಥ ನಾರ್ತಿದೆ, ಕಸದ ರಾಶಿಗಳಿದೆ. ಕಸದ ಪ್ಲಾಂಟೇಶನ್ ಎಲ್ಲ ನೀವು ಮಾಡಿ ಕಸನ ವಿಲೇವಾರಿ ಮಾಡೋದಕ್ಕೆ ಯಾಕೆ ಇದು ಅಂತ ಇದು ಗೊತ್ತಾಗ್ತಾ ಇಲ್ಲ. ಇದ್ರಲ್ಲಿ ಏನಿದೆಯೋ ಏನಿಲ್ಲೋ ತಮ್ಗೆ ಹೇಳೋದ್ರಿಂದ ನಾವು ಯಾರೂ ಯಾರ ದ್ವೇಷಗಳು ಅಲ್ಲ, ನಾವು ಮಾಲೂರು ಪ್ರೇಮಿಗಳು, ಮಾಲೂರನ್ನ ಪ್ರೀತಿಸ್ತಾ ಊರು ಪ್ರೀತಿಸ್ತಿದ್ದೀವಿ. ನಾವು ಯಾರನ್ನು ದ್ವೇಷ ಮಾಡಿ ಇಲ್ಲಿ ನಾವು ಹೇಳ್ತಾ ಇಲ್ಲ. ಈ ಒಂದು ಇದನ್ನ ಊರಿನ ಅಭಿವೃದ್ಧಿ, ಊರಿನ ಒಂದು ದೃಷ್ಟಿಕೋನ, ಊರಲ್ಲಿ ನಾವು ಒಬ್ರು ಸಹ ಅಂತ ಇದ್ದೀವಿ. ಯಾರು ಚರ ಇಲ್ಲ, ಸ್ಥಿರ ಇಲ್ಲ. ದಯವಿಟ್ಟು ಈ ಕೆಲಸನ ಮುಂದಿನ ದಿನಗಳಲ್ಲಿ ತಕ್ಷಣ ತಿಳಿದ ತಕ್ಷಣ ತಾವು ಮಾಡ್ಕೊಡ್ತೀರಾ ಅಂತ ಒಂದು ಭರವಸೆ ಇಟ್ಟು ಈ ಮೂಲಕ ಹೇಳ್ತಾ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಜನ ದಂಗೆ ಏಳುವಂಥದ್ದು, ಜನ ಹೋರಾಟ ಮಾಡುವಂಥದ್ದು ಅದು ಕೈ ಮೀರ್ತಾ ಇದೆ ಅನ್ನೋದನ್ನ ಈ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.